ನಮಸ್ತೆ ವೀಕ್ಷಕರೇ, ಸಮಸ್ತ ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ನಮಸ್ಕಾರಗಳು. ನವರಾತ್ರಿಯು ಸಮೀಪಿಸುತ್ತಿದೆ, ಹಾಗಾಗಿ ನವದುರ್ಗೆಯರ ವಿಚಾರವೊಂದಾಗಿ ಒಂದು ಸಂಚಿಕೆಯನ್ನು ಮಾಡುತ್ತಿದ್ದೇವೆ. ಬನ್ನಿ, ನವದುರ್ಗೆಯರ ವಿಚಾರವನ್ನು ತಿಳಿಯೋಣ. ಅದರಲ್ಲಿ ಮೊದಲನೆಯದಾಗಿ ಇಂದು ಶೈಲಪುತ್ರಿಯ ವಿಚಾರವನ್ನು ತಿಳಿಯೋಣ. ಓಂ ಜಯಂತಿ ಮಂಗಳ ಕಾಳಿ ಭದ್ರಕಾಳಿ ಕಪಾಲಿನಿ ದುರ್ಗಕ್ಷಮಾ ಶಿವದಾತ್ರಿ ಸ್ವಾಹ ಸ್ವಾದಾ ನಮೋಸ್ತುತೆ. ಮಹಾಮಾತೆಯನ್ನು ಸ್ಮರಿಸುತ್ತಾ ಅಶ್ವಯುಜ ಮಾಸದ ಶುಕ್ಲ ಪಾಡ್ಯದಿಂದ ದಶಮಿಯವರೆಗೆ 9 ದಿನಗಳು ನಡೆಯುವ ಮಹಾಭವೇ ನವರಾತ್ರಿ. ಈ 9 ದಿನಗಳಲ್ಲಿ ನವದುರ್ಗೆಯನ್ನು ಆರಾಧಿಸುವುದು ಅನಾದಿ ಕಾಲದಿಂದಲೂ ಬಂದಂತಹ ಸಂಪ್ರದಾಯ. ನವರಾತ್ರಿಯ ಮೊದಲನೇ ದಿನ ಆರಾಧನಾ ದೇವತೆಯಾದ ಶೈಲಪುತ್ರಿಯು ಹಿಮವಂತನ ಪರ್ವತರಾಜ ಹಿಮವಂತನ ಮಗಳು. ಬನ್ನಿ, ನಾವು ಯಾವುದೇ ದೇವತೆಯನ್ನು ಆರಾಧಿಸುವ ಮೊದಲು ಅವಳ ಚರಿತ್ರೆಯನ್ನು ತಿಳಿದುಕೊಳ್ಳುವುದು ಉತ್ತಮ. ಹಾಗಾಗಿ ಶೈಲಪುತ್ರಿಯ ಚರಿತ್ರೆಯನ್ನು, ಪುರಾಣೋಕ್ತವಾದ ವಿಚಾರಗಳನ್ನು ತಿಳಿದುಕೊಂಡು ಬರುವ. ಈ ಶೈಲಪುತ್ರಿಯೇ ದಾಕ್ಷಾಯಿಣಿ. ದಾಕ್ಷಾಯಿಣಿಯು ದಕ್ಷ ಮಹಾರಾಜನ ಮಗಳು. ಪ್ರಜಾಪತಿಯಾದ ದಕ್ಷನ ಮಗಳು 28ನೇ ಮಗಳಾಗಿ ಜನಿಸಿರುತ್ತಾಳೆ. ದಕ್ಷ ಮಹಾರಾಜನ 27 ಜನ ಮಕ್ಕಳನ್ನು, ಹೆಣ್ಣು ಮಕ್ಕಳನ್ನು ಚಂದ್ರನಿಗೆ ಮದುವೆ ಮಾಡಿಕೊಟ್ಟಿರುತ್ತಾನೆ. 28ನೆಯ ಮಗಳಾದ ದಾಕ್ಷಾಯಿಣಿಯನ್ನು ಚಂದ್ರನಿಗೆ ಮದುವೆ ಮಾಡಿಕೊಡುವ ಸಿದ್ಧತೆಯಲ್ಲಿ ದಕ್ಷ ಮಹಾರಾಜನಿರುವಾಗ ದಾಕ್ಷಾಯಿಣಿಯು ತನ್ನ ಪ್ರೀತಿಯ ವಿಚಾರವನ್ನು ತನ್ನ ತಂದೆಯಾದ ದಕ್ಷನ ಮುಂದೆ ಪ್ರಸ್ತಾಪಿಸುತ್ತಾಳೆ. ತನ್ನ ಮಗಳು ಹೇಳಿದ ಪ್ರೀತಿಯ ವಿಚಾರವನ್ನು ಕೇಳಿದ ದಕ್ಷನಿಗೆ ಆಶ್ಚರ್ಯವಾಗಿ ಕುಪಿತನಾಗುತ್ತಾನೆ. ಏಕೆಂದರೆ ತನ್ನ ಶತ್ರುವಾದ ಶಿವನನ್ನೇ ಅವಳು ಮದುವೆಯಾಗುವುದಾಗಿ ತಂದೆಯಲ್ಲಿ ಪ್ರಸ್ತಾಪಿಸುತ್ತಾಳೆ. ತಂದೆಯು ಈ ಮಾತನ್ನು ಧಿಕ್ಕರಿಸಿದಾಗ ಮಗಳು ತಂದೆಯ ಮೇಲೆ ಕುಪಿತಳಾಗಿ ಮನೆಯನ್ನು ಬಿಟ್ಟು ಕಾಡಿಗೆ ಹೋಗಿ ತಪಸ್ಸಿಗೆ ಕೂರುತ್ತಾಳೆ. ತಪಸ್ಸಿನಲ್ಲಿ ನಿರತಳಾದ ದಾಕ್ಷಾಯಿಣಿಯು ಬಹು ಕಠಿಣವಾದ ತಪಸ್ಸನ್ನು ಮಾಡಿದ ನಂತರ ಶಿವನನ್ನು ಒಲಿಸುತ್ತಾಳೆ. ಒಲಿಸಿದ ಶಿವನನ್ನು ದಾಕ್ಷಾಯಿಣಿ ಮದುವೆಯಾಗಿ ಕೈಲಾಸದಲ್ಲಿ ಸಂಸಾರ ಮಾಡುತ್ತಿರುವಾಗ ಒಂದು ಕಾಲ ದಕ್ಷ ಮಹಾರಾಜನು ದೇವತೆಗಳನ್ನು ನೋಡಿ ಮಹಾಯಜ್ಞವನ್ನು ಮಾಡಬೇಕೆಂಬ ಒಂದು ಸಂಕಲ್ಪವನ್ನು ದೇವತೆಗಳಿಗೆ ಪ್ರಸ್ತಾಪಿಸಿ ಆಮಂತ್ರಣವನ್ನು ಕೊಟ್ಟಿರುತ್ತಾನೆ. ಆದರೆ ಶಿವನಿಗೆ ಆಮಂತ್ರಣವಿರುವುದಿಲ್ಲ.
ತನ್ನ ತಂದೆಯು ಮಹಾಯಜ್ಞವನ್ನು ಮಾಡುತ್ತಿರುವುದು ಮಗಳಿಗೆ ಗೋಚಾರಕ್ಕೆ ಬರುತ್ತದೆ. ಗೋಚಾರಕ್ಕೆ ಬಂದ ಮಗಳು ಶಿವನಲ್ಲಿ ಯಜ್ಞದ ಕುರಿತಾಗಿ ಪ್ರಸ್ತಾಪಿಸುತ್ತಾಳೆ. ಬನ್ನಿ ನಾವು ಹೊರಡೋಣ, ಯಜ್ಞಕ್ಕೆ ದೇವತೆಗಳೆಲ್ಲ ಹೊರಡುತ್ತಿದ್ದಾರೆಂದು. ಆದರೆ ಶಿವನು ನಿರಾಕರಿಸಿ ನಾನು ಆಮಂತ್ರಣವಿಲ್ಲದ ಯಾವುದೇ ಕಾರ್ಯಕ್ಕೆ ಬರುವುದಿಲ್ಲವೆಂದು ತನ್ನ ಮಡದಿಯಾದ ದಾಕ್ಷಾಯಿಣಿಗೆ ತಿಳಿಸುತ್ತಾನೆ. ಆದರೂ ಮನಸ್ಸಿನಲ್ಲಿ ತಂದೆಯ ಕಡೆ ಯಜ್ಞಕ್ಕೆ ಹೋಗಬೇಕೆಂದ ಆಸೆಯುತ್ತ ದಾಕ್ಷಾಯಿಣಿಯು ಮತ್ತೆ ಶಿವನಲ್ಲಿ, ನನ್ನ ತಂದೆಯವರು ಯಜ್ಞವನ್ನು ಮಾಡುತ್ತಿರುವಾಗ ಮಗಳಿಗೆ ಆಮಂತ್ರಣ ಕೊಡುವುದು ಶೋಭೆಯಲ್ಲ, ಮಗಳಿಗೆ ಯಾವುದೇ ತಂದೆಯ ಮನೆಯಲ್ಲಿ ಆಮಂತ್ರಣ ಬೇಕಿಲ್ಲ, ಬನ್ನಿ ಹೋಗೋಣವೆಂದಾಗ ದಾಕ್ಷಾಯಿಣಿಯ ಮನಸ್ಸನ್ನು ಅರಿತ ಶಿವನು, ನಾನು ಬರುವುದಿಲ್ಲ, ನೀನು ಹೋಗುವುದಾದರೆ ಹೋಗು, ಆದರೆ ಅಲ್ಲಿ ನಡೆಯುವ ಯಾವುದೇ ವಿಚಾರಕ್ಕೆ ನೀನು ಕುಪಿತಗೊಳ್ಳಬೇಡ ಎಂದು ಮೊದಲೇ ಬುದ್ಧಿವಾದ ಹೇಳಿ ಕಳಿಸಿರುತ್ತಾನೆ. ಶಿವನ ಮಾತನ್ನು ಒಪ್ಪಿಕೊಂಡು ದಾಕ್ಷಾಯಿಣಿಯು ದಕ್ಷ ಮಹಾರಾಜನ ಯಜ್ಞಸ್ಥಾನಕ್ಕೆ ಬಂದಾಗ ಮಗಳನ್ನು ಕಂಡರೂ ಕಂಡರಿಯದಂತೆ ಸುಮ್ಮನಿರುತ್ತಾ ದಕ್ಷನು ದೇವತೆಗಳೊಡನೆ ಯಜ್ಞಕ್ಕೆ ಕೂತಿರುತ್ತಾನೆ. ತಂದೆಯನ್ನು ಮಾತಾಡಿಸಬೇಕೆಂಬ ಹಂಬಲದಿಂದ ದಾಕ್ಷಾಯಿಣಿಯು ತಂದೆಯಲ್ಲಿ ಸಮೀಪಿಸಿ ಮಾತನಾಡಿದಾಗ ದಕ್ಷ ಮಹಾರಾಜನಿಗೆ ಕೋಪ ಬಂದು ಅವಳನ್ನು ಶಿವನನ್ನು ಕುರಿತು ಅವ್ಯಾಚ ಪದಗಳಿಂದ ಬೈದು ಅವಮಾನಿಸುತ್ತಾನೆ. ತನ್ನ ಅವಮಾನವನ್ನು ಸಹಿಸಿದರೂ ದಾಕ್ಷಾಯಿಣಿ ತನ್ನ ಪತಿದೇವನ ಅವಮಾನವನ್ನು ಸಹಿಸದೆ ನೀನು ಮಾಡುವ ಯಜ್ಞ ಕಾರ್ಯವನ್ನು ನಾನು ಪೂರ್ಣವಾಗಲು ಬಿಡುವುದಿಲ್ಲವೆಂದು ದಕ್ಷ ಮಹಾರಾಜನು ಸ್ಥಾಪಿಸಿದ ಆ ಯಜ್ಞಕುಂಡಕ್ಕೆ ತನ್ನ ಪ್ರಾಣವನ್ನೇ ಆಹುತಿಯಾಗಿ ನೀಡುತ್ತಾಳೆ. ಪ್ರಾಣಾವತಿಯಾದ ಯಜ್ಞಕುಂಡದಲ್ಲಿ ಯಜ್ಞ ಕಾರ್ಯವು ನಿಂತು ಹೋಗುತ್ತದೆ. ಕೈಲಾಸದಿದ್ದ ಶಿವನಿಗೆ ಸಂದೇಶವೊಂದು ಬರುತ್ತದೆ, ದಾಕ್ಷಾಯಿಣಿಯ ಪ್ರಾಣಾಹುತಿಯ. ಈ ಸಂದೇಶವನ್ನು ಕೇಳಿದ ಶಿವನು ಕುಪಿತನಾಗಿ ತನ್ನ ಜಟೆಯಿಂದ ಒಂದು ಜಟೆಯನ್ನು ತೆಗೆದು ವೀರಭದ್ರನ ಸೃಷ್ಟಿಗೆ ಕಾರಣನಾಗುತ್ತಾನೆ. ತದನಂತರ ಸೃಷ್ಟಿಯಾದ ವೀರಭದ್ರನಿಗೆ ದಕ್ಷನ ಸಂಹಾರವಂತ ಮಾಡಲು ಆಜ್ಞಾಪಿಸುತ್ತಾನೆ. ತನ್ನ ಸೃಷ್ಟಿಕರ್ತನ ಆಜ್ಞೆಯನ್ನು ಪಾಲಿಸುತ್ತಾ ಬಂದ ವೀರಭದ್ರನು ಲೋಕವನ್ನು ಪ್ರಳಯಮುಕ್ತವನ್ನಾಗಿ ಮಾಡಿ ಆರ್ಭಟದಿಂದ ಬಂದು ದಕ್ಷನ ಶಿರಶ್ಛೇದನ ಮಾಡಿ ಯಜ್ಞಕುಂಡವನ್ನು ಹಾಳುಗೆಡುತ್ತಾನೆ. ತದನಂತರ ತನ್ನ ಕಾರ್ಯದ ಪೂರ್ಣತೆಯನ್ನು ತನ್ನ ತಂದೆಯಾದ ಶಿವನಿಗೆ ತಿಳಿಸಿ ಶಿವನು ಅಲ್ಲಿ ಬಂದ ತಕ್ಷಣವೇ ಯಜ್ಞಕುಂಡದಲ್ಲಿದ್ದ ಅರ್ಧ ಬೆಂದ ದಾಕ್ಷಾಯಿಣಿಯ ದೇಹವನ್ನು ಹೊತ್ತು ಭೂಲೋಕವನ್ನು ಸಂಚರಿಸುತ್ತಾ ದುಃಖಿಯಾಗಿರುತ್ತಾನೆ. ಅನೇಕ ಕಾಲಗಳು ಕಳೆದರೂ ಆ ಅರ್ಧ ಬೆಂದ ಶವವನ್ನೇ ಹಿಡಿದು ಶಿವನು ವೈರಾಗಿಯಾಗಿ ಭೂಲೋಕವನ್ನು ಸುತ್ತುತ್ತಿರಲು ಭೂಲೋಕವು ಕತ್ತಲೆಯನ್ನು ಆವರಿಸುತ್ತಾ ಬರುತ್ತದೆ. ಲೋಕದಲ್ಲಿ ಎಲ್ಲವೂ ಸ್ತಬ್ಧವಾಗುತ್ತಾ ಇರುತ್ತದೆ. ಇದನ್ನರಿತ ಜಗನ್ಮಾತೆಯು ಮಹಾವಿಷ್ಣುವಿನಲ್ಲಿ ಹೋಗಿ ತನಗೆ ಕೊಟ್ಟ ಶ್ರೀಚಕ್ರ ಸುದರ್ಶನ ಚಕ್ರವನ್ನು ನೀನಿಂದು ಉಪಯೋಗಿಸು ಎಂದು ಮಹಾವಿಷ್ಣುವಿಗೆ ಆಜ್ಞೆಯನ್ನು ನೀಡುತ್ತಾಳೆ. ಆಜ್ಞೆಯನ್ನು ಪಡೆದುಕೊಂಡ ಮಹಾವಿಷ್ಣುವು ಸುದರ್ಶನ ಚಕ್ರಕ್ಕೆ ಆಜ್ಞೆಯನ್ನು ನೀಡುತ್ತಾನೆ. ಶರೀರವನ್ನು 54 ಭಾಗಗಳಾಗಿ ತುಂಡರಿಸಲು ಸುದರ್ಶನ ಚಕ್ರಕ್ಕೆ ಆಜ್ಞೆಯಾಗುತ್ತದೆ. ಆ ಆಜ್ಞೆಯನ್ನು ಪಾಲಿಸುತ್ತಾ ಬಂದ ಸುದರ್ಶನ ಚಕ್ರವು ಪರಶಿವನು ಭೂಲೋಕವನ್ನು ಸುತ್ತುತ್ತಿದ್ದಂತೆಯೇ 54 ತುಂಡುಗಳಾಗಿ ಆ ದಾಕ್ಷಾಯಿಣಿಯ ದೇಹವನ್ನು ತುಂಡರಿಸಿ ತನ್ನ ಕಾರ್ಯವನ್ನು ಪೂರ್ಣಗೊಳಿಸುತ್ತದೆ. ಇಂದು ಆ ದಾಕ್ಷಾಯಿಣಿಯ 54 ದೇಹಗಳ ಭಾಗ ಬಿದ್ದ ಜಾಗವೇ ಇಂದು ಮಾತೆಯ ಮಹಾನ್ ಶಕ್ತಿಪೀಠಗಳಾಗಿ ರಾರಾಜಿಸುತ್ತಿದೆ. ತದನಂತರ ದೇವತೆಗಳೆಲ್ಲ ಆ ಶಿವನನ್ನು ಶಾಂತಗೊಳಿಸಲು ತುಂಬಾ ಪ್ರಯತ್ನಿಸಿದರು. ಪ್ರಯತ್ನಿಸಿ ನಂತರ ಶಾಂತವಾದ ಶಿವನು ಮತ್ತೆ ಪ್ರಕೃತಿಯತ್ತ ಗಮನವಿರುತ್ತಿರುತ್ತಾನೆ. ಇತ್ತ ದಾಕ್ಷಾಯಿಣಿಯು ತನ್ನ ಶಿವನ ಒಲುಮೆಯ ಆಸೆಯಿಂದ ಮತ್ತೆ ಹಿಮವಂತನ ಮಗಳಾಗಿ, ಆ ಪರ್ವತರಾಜನ ಹಿಮವಂತನ ಮಗಳಾಗಿ ಶೈಲಪುತ್ರಿಯಾಗಿ ಜನಿಸುತ್ತಾಳೆ. ಹಾಗೆ ಜನಿಸಿದಂಥ ಶೈಲಪುತ್ರಿಯು ಬಾಲ್ಯವನ್ನು ಕಳೆಯುತ್ತಾ 16ನ ವಯಸ್ಸಿಗೆ ಕಾಡಿಗೆ ಬಂದು ತಪಸ್ಸಿಗೆ ಕೂರುತ್ತಾಳೆ. ತಪಸ್ಸಿಗೆ ಕೂತಂತ ಶೈಲಪುತ್ರಿಯು ಶಿವನನ್ನು ಒಲಿಸುವಲ್ಲಿ ಯಶಸ್ವಿಯಾಗುತ್ತಾಳೆ. ಹಾಗೆ ಯಶಸ್ವಿಯಾದ ಶೈಲಪುತ್ರಿಯು ಶಿವನನ್ನು ವರಿಸಿದ ನಂತರ ಅವಳಿಗೆ ಸತಿ ಎಂದು ಶಿವನು ಕರೆಯುವುದುಂಟು ಪ್ರೀತಿಯಿಂದ. ಅವಳೇ ಶೈಲಪುತ್ರಿ. ಈ ಶೈಲಪುತ್ರಿಯು ಶ್ವೇತವಸ್ತ್ರದಿಂದ ವೃಷಭರೂಢಳಾಗಿ ತ್ರಿಶೂಲ ಹಸ್ತಳಾಗಿ ಕಮಲಾ ಮುದ್ರೆಯನ್ನು ಧರಿಸಿ ದರ್ಶನವನ್ನು ನೀಡುತ್ತಾಳೆ ಭಕ್ತಾದಿಗಳಿಗೆ. ಹೀಗೆ ಶೈಲಪುತ್ರಿಯ ಪುರಾಣದ ವಿಚಾರಗಳು ಹೀಗಿರುವಾಗ ಇದೇ ವಿಚಾರದಲ್ಲಿ ನಾವು ಮೊದಲನೆಯ ಶಕ್ತಿದೇವತೆಯಾಗಿ ಶೈಲಪುತ್ರಿಯನ್ನು ಆರಾಧಿಸುತ್ತಾ ಬಂದಿದ್ದೇವೆ. ಬನ್ನಿ, ಈಗ ಶೈಲಪುತ್ರಿಯ ಪುರಾಣದ ವಿಚಾರ ಚರಿತ್ರೆಯನ್ನು ತಿಳಿದುಕೊಂಡಾಯಿತು. ಮುಂದೆ ಈ ಶೈಲಪುತ್ರಿಯನ್ನು ಆಹ್ವಾನಿಸಬೇಕಾದರೆ ಯಾವ ಶ್ಲೋಕವನ್ನು ನಾವು ಹೇಳಿದಾಗ ಶೈಲಪುತ್ರಿಯ ಆವಾಹನೆ ಆಗ್ತದೆ ಎಂದು ನೋಡೋಣ. ಜ್ಞಾನ ಶ್ಲೋಕವನ್ನು ತಿಳಿಯೋಣ. ಓಂ ವಂದೇ ವಾಂಛಿತಲಾಭಾಯ ಚಂದ್ರಾರ್ಕ ಕೃತಶೇಖರ ವೃಷಾರೂಢ ಶೂಲಾಧರೇ ಶೈಲಪುತ್ರಿ ಯಶಸ್ವಿನಿ.
ಈ ಶ್ಲೋಕವನ್ನು ನವರಾತ್ರಿಯ ಪ್ರಥಮ ದಿನ ಭಕ್ತಿಯಿಂದ ನೀವು ಹೇಳಿದ್ದಾದರೆ ಆ ಶೈಲಪುತ್ರಿಯು ನಿಮ್ಮ ಮುಂದೆ ದರ್ಶನವನ್ನು ನೀಡುತ್ತಾಳೆ. ಅಂದರೆ ಆ ತಾಯಿಯ ಆವಾಹನವಾಗುತ್ತದೆ. ಪೂಜಾ ಕಾಲದಲ್ಲಿ ಈ ಶ್ಲೋಕದೊಂದಿಗೆ ಪೂಜಾರಂಭ ಮಾಡಬೇಕು ನವರಾತ್ರಿಯ ಮೊದಲನೆಯ ದಿನ. ಮುಂದೆ ಶೈಲಪುತ್ರಿಯನ್ನು ಒಲಿಸಿಕೊಳ್ಳುವುದಕ್ಕಾಗಿ, ಅವಳ ಅನುಗ್ರಹವನ್ನು ಪಡೆಯುವುದಕ್ಕಾಗಿ ಒಂದು ಮಂತ್ರವನ್ನು ನಿಮಗೆ ಕೊಡುತ್ತಿದ್ದೇವೆ. ಆ ಮಂತ್ರವೇ ಓಂ ದೇವಿ ಶೈಲಪುತ್ರಿಯೇ ನಮಃ. ಹೀಗೆ ನವರಾತ್ರಿಯ ಕಾಲದಲ್ಲಿ ಮೊದಲನ ದಿನ ಶೈಲಪುತ್ರಿಯನ್ನು ಎಲ್ಲರೂ ಆರಾಧಿಸಿ ಅವಳ ಅನುಗ್ರಹಕ್ಕೆ ಪಾತ್ರರಾಗಿ ಎಂದು ಕೋರುತ್ತಾ, ಮುಂದಿನ ಎರಡನೇ ದಿನದ ವಿಚಾರಕ್ಕಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಅಲ್ಲಿರುವಂಥ ಬೆಲ್ ಬಟನ್ ಅನ್ನು ಒತ್ತಿದರೆ ಮುಂದೆ ನಾವು ಕಳಿಸುವಂಥ ಎಲ್ಲ ಆಧ್ಯಾತ್ಮಿಕ ವಿಚಾರಗಳು ನಿಮಗೆ ತಲುಪುತ್ತದೆ ಎಂಬ ವಿಚಾರವನ್ನು ನಿಮಗೆ ತಿಳಿಸುತ್ತಾ, ನಿಮಗೆಲ್ಲರಿಗೂ ಆ ನವದುರ್ಗೆಯು ನವರಾತ್ರಿಯಲ್ಲಿ ಶುಭ ಫಲವನ್ನು ನೀಡಲಿ ಎಂದು ಪ್ರಾರ್ಥಿಸುತ್ತಾ, ಹರಿ ಓಂ.